ಅಲ್ಲ ರೀ, ಪೊಲಿಟಿಷಿಯನ್ಸ್ ಎಲ್ಲವನ್ನ ಮಾಡ್ತಿರ್ತಾರೆ, ಸುಮ್ಮನೆ ಬಿಡಲ್ಲ ಅವರು. ಈಗ ಯಡಿಯೂರಪ್ಪನ್ ಯಾಕೆ ಹೊಡೆದಿದ್ದು ಹೈಕಮಾಂಡ್ ಅವರು? ಒಬ್ಬ ಬಲಿಷ್ಠ ಆದ ತಕ್ಷಣ ಹೈಕಮಾಂಡ್ ಗೌರವ ಕೊಡಲ್ಲ ಅಂದಾಗ ಒಂದು ಬಾಕ್ಸ್ ಹೊಡೆದೇ ಹೊಡಿತಾರೆ. That is a common phenomena, ಗೊತ್ತಿರಲಿ. ಯಾವನೇ ಒಬ್ಬ ಸಂಘಟನೆ ನಾನು ಅಂತ ಹೋದಾಗ ಅವ್ರಿಗೆ ಬಾಕ್ಸಿಂಗ್ ಹೊಡೆದು ಕೆಳಕ್ ಹಾಕ್ತಾರೆ. ಪಾರ್ಟಿ ಸಂಘಟನೆ ಏನಾದ್ರು ಹಾಕೊಳ್ಳಿ ಅಂತ. ನಾನು ಅಂತ ಯಾವನು ಮೇಲ್ ಬಿಡಲ್ಲ ಅಂತ ಅದ್ವಾನಿನೇ ಹೊಡೆದ್ಬಿಟ್ರು RSS ಅವರು.
ಎಲ್ಲ ಮೂಲೆಗುಂಪಾಗಕ್ಕೆ RSS ಕಾರಣ ಆಗ್ಲಿಲ್ವಾ?
ಅಯ್ಯೋ, ಅವ್ರ ಬಗ್ಗೆ ಮಾತಾಡೋದು ಬೇಡಪ್ಪ. ಬಟ್ ಅವರಷ್ಟು ಕರಪ್ಟ್ ಇನ್ಯಾರು ಇಲ್ಲ, ಇದು ಗೊತ್ತಿರಲಿ ನಿಮ್ಗೆ.
RSS.
ಅಯ್ಯೋ, ಸುಮ್ಮನೆ ಹೇಳ್ತಾರೆ ದೇಶ ಪ್ರೇಮ ಅಷ್ಟೇ, ಅಷ್ಟೇ ಕರಪ್ಟೆಡ್ ಫೆಲೋಸ್. ನಮ್ಮಲ್ಲಿ ತೆಗೀರಿ RSS ಅವರು, ಇಲ್ಲ ನಮ್ಮ ಕರ್ನಾಟಕದಲ್ಲಿರೋರ್ನ ಯಾರು ಎಷ್ಟು ದುಡ್ಡು ಮಾಡೋರೆಲ್ಲ ಯಡಿಯೂರಪ್ಪನೇ ಪಟ್ಟಿ ಕೊಡ್ತಾರೆ. ಕೇಳಿ ಅಂದ್ರೆ ಯಡಿಯೂರಪ್ಪನ ಯಾರು ಏನೇನ್ ಬರ್ಸ್ಕೊಂಡ್ರು ಅಂತ ಹೇಳ್ತಾರೆ. ಜಮೀನ್ ಯಾರಿಗೆ ಇಷ್ಟು ಕೊಟ್ಟೆ, ಆ ಹೊಸ ದಿಗಂತ ಪೇಪರ್ಗೆ ಎಷ್ಟು ಕೊಟ್ಟೆ, ಎಲ್ಲ ಯಡಿಯೂರಪ್ಪ ಕೂತ್ಕೊಂಡಾಗ ಎಲ್ಲ ಹೇಳ್ತಾರೆ. ಇಷ್ಟು ಇಷ್ಟು ತಗೊಂಡ್ರು ಎಲ್ಲ. ಹೊಸ ದಿಗಂತಕ್ಕೆ 5 ಕೋಟಿ ಏನೋ ಕಟ್ಟಿದ್ದಾರೆ ಯಡಿಯೂರಪ್ಪ, ಗೊತ್ತಿಲ್ಲ. ಪ್ರೆಸ್ ಗಿಸ್ ಅದಕ್ಕೆಲ್ಲ ಎಲ್ಲವನ್ನೂ ಹೇಳ್ತಾರೆ ಯಡಿಯೂರಪ್ಪ.
ಯಡಿಯೂರಪ್ಪನವರು ಟೋಟಲ್ ಪತ್ರಿಕೆ ಕೊಟ್ಟಿದ್ದೆಷ್ಟು, ಯಾರ್ಯಾರಿಗೆ ಎಷ್ಟು ಕೊಟ್ರು
ಹಾ?
ಗೌಡ್ರ? ಈಗ ಹೊಸ ದಿಗಂತ ಬಿಜೆಪಿ RSS ಒಂದು ಸರ್, ಹೊಸ ದಿಗಂತ ಪತ್ರಿಕೆ RSS ಒಂದು ಪತ್ರಿಕೆ,
ಒಂದು ಮುಖವಾಡ. ಅದೇನ್ ಎರಡು ಮಾತು. ಮುಂಚೆ ಇತ್ತು ಪ್ರಜಾವಾಣಿ, ಯಡಿಯೂರಪ್ಪನ ಪರ ಇತ್ತು. ಯಡಿಯೂರಪ್ಪ ಏನೋ ಸಹಾಯ ಮಾಡಿದ್ರು ಅಂತ. ಅಲ್ಲಿ ಯಾವ್ದೋ ಲ್ಯಾಂಡ್ ಇದೆಯಲ್ಲ ಏರ್ಪೋರ್ಟ್ ರೋಡಲ್ಲಿ ಅದೇನೋ ಬಂದಿತ್ತು, ಅದ್ರ ಮೇಲೆ ಲೋಕಾಯುಕ್ತ ಕೇಸ್ ಹಾಕೋದು 20 ಎಕರೆ ಡಿನೋಟಿಫೈ ಮಾಡ್ಕೊಂಡು ಅಕ್ವೈರ್ ಆಗಿಲ್ಲ. ಶಾಂತ್ ಕುಮಾರ್ ಓನರ್, ಸಂಪಾದಕ
ಇವರ ಮಾಡಿಕೊಟ್ಟಿದ್ದಾರೆ.
ಬಂದಿತ್ತಲ್ಲ ಅದೇ ಒಂದು ದೊಡ್ಡದಾಗಿ ಪೇಪರ್ ಅಲ್ಲಿ ಯಡಿಯೂರಪ್ಪನ ಹತ್ರ ಪೇಪರ್ ತಗೊಂಡು ಅದೇ ಪ್ರಜಾವಾಣಿ ಅವರಿಗೆ ಮುಖಪುಟದಲ್ಲಿ ಇಂಟರ್ವ್ಯೂ ಮಾಡಿದ್ರು ಅಂತ. ಅಯ್ಯೋ ನೋಡಪ್ಪ, ವ್ಯವಸ್ಥೆ ಇದೆಯಲ್ಲ ಭಾರತ ದೇಶದಲ್ಲಿ ವ್ಯವಸ್ಥೆ.
ನಾವು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನವ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ಮನುಷ್ಯತ್ವದ ಅಡಿಯಲ್ಲಿ ನಾವು ನೀವೆಲ್ಲ ಸೇರಿ ಮೋಕ್ಷಕ್ಕೆ ಸೇರಬೇಕಾದ್ರೆ ಶಿವಕುಮಾರ್ ಸ್ವಾಮಿಗಳನ್ನ ನೆನೆಸ್ಕೊಂಡು ಅವರ ಆಚಾರ ವಿಚಾರಗಳನ್ನ ನಾವು ಮೈಗೂಡಿಸ್ಕೊಂಡು ನಾವು ಸೇರಬೇಕು ಅಂತೇಳಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನನಗೆ ಶ್ರೀಗಳನ್ನ ಕೊನೆಯ ದಿನಗಳಲ್ಲಿ ಚೆನ್ನೈ ಹಾಸ್ಪಿಟಲ್ ಅಲ್ಲಿ ಭೇಟಿ ಮಾಡುವಂತ ಒಂದು ಭಾಗ್ಯ ನನಗೆ ಸಿಕ್ಕಿತ್ತು. ನನಗೆ ನಮ್ಮ ತಂದೆ ತಾಯಿಂದ್ರು ಕೂಡ DK Shivakumar ಅಂತೇಳಿ ಶಿವಕುಮಾರ್ ಸಿಗಂತ ಭಾಗ್ಯ ನನಗೂ ಕೂಡ ದೊರಕೊಟ್ರಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ. ಏನು ಸಂಬಂಧ ನನಗೆ ಗೊತ್ತಿಲ್ಲ. ಭಕ್ತಂಗೂ ಭಗವಂತನಿಗೂ ವ್ಯವಹಾರ ನಡೆಯುವಂತ ಸ್ಥಳ ದೇವಾಲಯ.